Kodagu Dhwani digital media, ಇದು ಕೊಡಗಿನ number one YouTube channel.
ವೀಕ್ಷಕರೇ, ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ಇವತ್ತು ಗ್ರಾಮದೇವತೆ ಎಂದೇ ಪ್ರಖ್ಯಾತಿ ಪಡೆದಿರತಕ್ಕಂಥ ಗೋಣಿಕೊಪ್ಪಲಿನ ಉಮಾಮಹೇಶ್ವರಿ ದೇವಾಲಯದಲ್ಲಿ ಸುಬ್ರಹ್ಮಣ್ಯ ಷಷ್ಠಿಯ ಅಂಗವಾಗಿ ವಿಶೇಷ ಪೂಜೆ ವಿಧಾನಗಳು ನಡೀತಾ ಇದೆ. ಮುಂಜಾನೆಯಿಂದಲೇ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಭಾಗವಹಿಸಿದ್ದಾರೆ. ವಿವಿಧ ಭಾಗದಿಂದ ಕೂಡ ಬ ಈಗ ಜನಸಾಗರ ಈ ನಿಟ್ಟಿನಲ್ಲಿ ದೇವಾಲಯದ ಆವರಣಕ್ಕೆ ಬರ್ತಾ ಇದೆ. ಬನ್ನಿ, ದೇವಾಲಯದ ಆವರಣದಲ್ಲಿ ಯಾವ್ಯಾವ ಪೂಜೆ ಹೇಗೆ ಹೇಗೆ ನಡೀತಾ ಇದೆ ಅನ್ನೋದನ್ನು ನಿಮಗೆ ಈಗ ನಾನು ತೋರಿಸ್ತಾ ಹೋಗ್ತೀನಿ. ಈಗ ದೇವಾಲಯ ಆವರಣದಲ್ಲಿ ನನ್ನ ಬಲಭಾಗದಲ್ಲಿ ಈಗ ತಾವೇನು ನೋಡ್ತಾ ಇದ್ದೀರಿ, ಎಲ್ಲವೂ ಕೂಡ ಏನು ಇಲ್ಲಿಗೆ ಹರಕೆ ತೀರಿಸ್ಬೇಕು ಅದನ್ನೆಲ್ಲ ಕೂಡ ಇಲ್ಲಿ ಭಕ್ತಾದಿಗಳು ಬಂದು ಇಲ್ಲಿ ತಗೊಳ್ತಾರೆ. ಅದಕ್ಕೆ ಆಡಳಿತ ಮಂಡಳಿ ಉತ್ತಮವಾದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಸರತಿ ಸಾಲಿನಲ್ಲಿ ಬಂದು ಎಲ್ಲವನ್ನೂ ಕೂಡ ತಗೊಂಡು ದೇವಾಲಯದ ಆವರಣದ ಒಳಗಡೆ ಪ್ರವೇಶ ಮಾಡ್ತಾರೆ. ಈಗ ತಾವು ನೋಡ್ತಿರೋದು ಉಮಾಮಹೇಶ್ವರಿ ದೇವಾಲಯ ಆವರಣದಲ್ಲಿ ಇರತಕ್ಕಂಥ ಏನು ಭಕ್ತಾದಿಗಳಿಗೆ ಬೇಕು ಅಂತ ಹರಕೆ ತೀರಿಸ್ತಕ್ಕಂಥ ಏನು ವಸ್ತುಗಳಿದೆ ಅದನ್ನು ಇಲ್ಲಿ ವ್ಯವಸ್ಥಿತ ರೀತಿಯಲ್ಲಿ ಕೊಡಲಿಕ್ಕಿರ್ತಕ್ಕಂಥ ಯೋಜನೆಯನ್ನು ಇಲ್ಲಿ ಮಾಡಿದೆ. ಈಗ ಇಲ್ಲಿಯ ಭಕ್ತಾದಿಗಳು ನಮಗೆ ಸಿಕ್ಕಿದ್ದಾರೆ. ಪೂರ್ಣಚವರು ನಿರಂತರವಾಗಿ ಈ ದೇವಾಲಯಕ್ಕೆ ಬರ್ತಾ ಇರ್ತಾರೆ, ಪೂಜೆ ಸಲ್ಲಿಸ್ತಾ ಇರ್ತಾರೆ. ಇವತ್ತು ವಿಶೇಷ ಪೂಜೆಗೆ ಕೂಡ ಬಂದಿದ್ದಾರೆ. ನಮ್ಮ ಜೊತೆಗಿದ್ದಾರೆ ಪೂರ್ಣಚವರು, ಬನ್ನಿ ಮಾತಾಡ್ಸೋಣ. ಏನು ಹೇಳ್ತೀರಿ ಸರ್?
ಏನಿಲ್ಲ ಜಗದೀಶ್ ಅವರೇ, ಇದು ತುಂಬ ಚೆನ್ನಾಗಿ ನಡೀತಾ ಇದೆ ಉಮಾಮಹೇಶ್ವರಿ ದೇವಸ್ಥಾನ. ಮೊದಲೆಲ್ಲ ನಾವು ಹೈಸ್ಕೂಲಿಗೆ ಹೋಗುವಾಗ ಸಣ್ಣ ಒಂದು ಅಶ್ವತ್ಥ ಕಟ್ಟೆ, ಆ ಒಂದು ಸಣ್ಣ ಗುಡಿ ಇತ್ತು. ಈಗ ತುಂಬ ಇಂಪ್ರೂವ್ ಆಗಿದೆ. ಟ್ರಸ್ಟಿಯವರು ಸುಮಾರು ಕೆಲಸ ಮಾಡಿದ್ದಾರೆ. ಹಾಗೆ ಭಕ್ತಾದಿಗಳು ಸು ಬರ್ತಾರೆ, ಅರ್ಚಕರು ಬೇರೆ ಆಗಿದ್ದಾರೆ ಈಗ. ಅದರಿಂದ ತುಂಬ ಜನ ಇಲ್ಲಿಗೆ ಬಂದು ಭಕ್ತಿಯಿಂದ ಬೇಡಿಕೊಂಡ್ರೆ ಎಲ್ಲ ಕೆಲಸ ಕಾರ್ಬಾರ ಆಗ್ತದೆ ಅಂತ ನಾನು ನನ್ನ
ಅನುಭವದ
ಅನುಭವದ ಮೇಲೆ ನಾನು ಹೇಳ್ತಾ ಇದ್ದೀನಿ ಜಗದೀಶ್ ಅವರೇ.
ನನಗೆ ಐವತ್ತು ವರ್ಷದ ಅನುಭವ. ನನಗೆ ಎಲ್ಲ ಏನ ಎಲ್ಲ ವಿಷಯ ಗೊತ್ತು. ಅದು ಹೇಳಿದರೆ ಸುಮಾರಿದೆ. ಮತ್ತು ಇದು ಲಗ್ ಎಲ್ಲ ಜನರಿಗೆ ಎಲ್ಲ ಅನುಕೂಲಗಳು ಇವೆ. ಮದುವೆ, ನೇಮಿಸರ ಮನೆ, ಲಗ್ನ ಪತ್ರಿಕೆ ಎಲ್ಲ ವ್ಯವಸ್ಥೆಯೂ ಇದೆ.
ಎಲ್ಲನೂ ಕೂಡ
ಎಲ್ಲ ಒಂದು ಶಕ್ತಿ ದೇವತೆ.
ದೇವಾಲಯದ ಆವರಣದಲ್ಲಿ ನಾನೀಗ ಪ್ರವೇಶ ಮಾಡಿದ್ದೀನಿ. ನನ್ನ ಬಲಭಾಗದಲ್ಲಿ ಈಗ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದಾರೆ. ಇಲ್ಲಿಯೂ ಕೂಡ ತೀರ್ಥ ಪ್ರಸಾದಗಳು ನಿರಂತರವಾಗಿ ಮುಂಜಾನೆಯಿಂದನೇ ಲಭ್ಯ ಇದೆ. ಬನ್ನಿ, ಈಗ ನಿಮಗೆ ಒಳಗಡೆ ಯಾವ್ಯಾವ ರೀತಿ ಪೂಜೆ ಪುರಸ್ಕಾರಗಳು ನಡೀತದೆ, ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಯಾವ ರೀತಿ ಇಲ್ಲಿಗೆ ಬಂದಿದ್ದಾರೆ ಅನ್ನೋದನ್ನು ನಾನು ತೋರಿಸ್ತಾ ಹೋಗ್ತೀನಿ. ಈಗ ನನ್ನ ಬಲಭಾಗದಲ್ಲಿ ಏನು ತಾವು ನೋಡ್ತಾ ಇದ್ದೀರಿ, ಇದು ಭಕ್ತಾದಿಗಳು ಈ ದೇವಾಲಯದ ಆವರಣದ ಒಳ ಪ್ರವೇಶ ಮಾಡಿದ ನಂತರ ವಿಶೇಷವಾಗಿ ಸುಬ್ರಹ್ಮಣ್ಯ ದೇವಾಲಯದ ಮುಂಭಾಗಲಿಕ್ಕೆ ಬರಲಿಕ್ಕೆ ಒಂದು ಒಂದು ಲೈನನ್ನು ಮಾಡಿದ್ದಾರೆ. ಸರತಿ ಸಾಲಿನಲ್ಲಿ ಅಲ್ಲಿಗೆ ತಲುಪಬೇಕಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಇಲ್ಲಿಗೆ ಬರೋದನ್ನು ಒಂದು ವ್ಯವಸ್ಥಿತ ರೀತಿಯಲ್ಲಿ ಮಾಡಲಿಕ್ಕೆ ಈ ಪ್ರಯತ್ನ ನಡೆದಿದೆ. ಈ ನಿಟ್ಟಿನಲ್ಲಿ ಆಡಳಿತ ಮಂಡಳಿ ಕೂಡ ಮುಂಜಾನೆಯಿಂದನೇ ಈ ಪೂಜೆ ಪುರಸ್ಕಾರದಲ್ಲಿ ತಮ್ಮನ್ನು ಭಾಗವಹಿಸಿಕೊಂಡು ಸಕ್ರಿಯವಾಗಿ ತೊಡಗಿಸ್ಕೊಂಡಿದ್ದಾರೆ. ಎಲ್ರಿಗೂ ಕೂಡ ಒಳ್ಳೆ ವ್ಯವಸ್ಥೆ ರೀತಿಯಲ್ಲಿ ಯಾವುದೇ ರೀತಿಯ ತೊಂದರೆ ಆಗದ ರೀತಿಯಲ್ಲಿ ಎಲ್ಲ ಪ್ರಯತ್ನನ ಕೂಡ ಮಾಡ್ತಾ ಇದ್ದಾರೆ.
ಸರಸಾಲಿನಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಇಲ್ಲಿ ತೀರ್ಥ ಪ್ರಸಾದಗಳು ಲಭಿಸ್ತಾ ಇದೆ. ತಾವು ಕೂಡ ನೋಡ್ತಾ ಇದ್ದೀರಿ. ಎಲ್ಲರೂ ಕೂಡ ಭಕ್ತಿಯಿಂದ ಪಾಲ್ಗೊಂಡು ಇಲ್ಲಿ ತೀರ್ಥ ಪ್ರಸಾದವನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. ಸುಬ್ರಹ್ಮಣ್ಯ ದೇವಾಲಯದ ಏನು ಗುಡಿ ಇದೆ ಅದರ ಮುಂಭಾಗದಲ್ಲಿದ್ದೀನಿ. ಹೆಚ್ಚಿನ ಸಂಖ್ಯೆಯಲ್ಲಿ ನನ್ನ ಹಿಂಭಾಗದಲ್ಲಿ ಭಕ್ತಾದಿಗಳು ಬರ್ತಾ ಇದ್ದಾರೆ. ಇಲ್ಲಿಯ ಆಡಳಿತ ಮಂಡಳಿಯ ಸದಸ್ಯರುಗಳು ಈ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತಿದ್ದಾರೆ. ಸಾಲುಗಳಲ್ಲಿ ಬರೋದನ್ನ ಕಂಟ್ರೋಲ್ ಮಾಡ್ತಿದ್ದಾರೆ. ಜನ ಕೂಡ ಜಾಸ್ತಿ ಬರ್ತಾ ಇದ್ದಾರೆ. ಅದರಿಂದ ಒಂದು ನಿಯಂತ್ರಣಕ್ಕೆ ಇಲ್ಲಿ ಸಾಕಷ್ಟು ಕಾರ್ಯಕರ್ತರನ್ನು ಕೂಡ ನೇಮಕ ಮಾಡಿದ್ದಾರೆ. ನನ್ನ ಹಿಂಭಾಗದಲ್ಲಿ ಇರ್ತಕ್ಕಂಥದ್ದು ತಾವೇನು ನೋಡ್ತಾ ಇದ್ದೀರಿ, ಇದು ದೇವಾಲಯದ ಆವರಣದಲ್ಲಿ ಇರ್ತಕ್ಕಂಥ ಆ ಸುಬ್ರಹ್ಮಣ್ಯ ಗುಡಿಯ ಮುಂಭಾಗದಲ್ಲಿ ಈ ಒಂದು ಕಾರ್ಯ, ಪೂಜೆ ಕಾರ್ಯ ಯಶಸ್ವಿಯಾಗಿ ನಡೀತಾ ಇದೆ. ಪ್ರಮುಖವಾಗಿ ಸಾವಿರಾರು ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಈ ದೇವಾಲಯದಲ್ಲಿ ನಡೀತದೆ. ಅದಕ್ಕೋಸ್ಕರ ಇಲ್ಲಿಯ ಅರ್ಚಕರು, ಭಟ್ರು ಎಲ್ಲ ಸೇರಿ ವಿಶೇಷವಾದಂಥ ಆಹಾರ ವ್ಯವಸ್ಥೆಯನ್ನು ಮಾಡ್ತಿದ್ದಾರೆ. ನಮ್ಮ ಜೊತೆಗೆ ಇಲ್ಲಿಯ ಅಡಿಗೆಯ ವಿಶೇಷತೆಯನ್ನು ತಿಳ್ಕೊಳ್ಳಿಕ್ಕೆ ನಮ್ಮ ಜೊತೆ ಭಟ್ರಿದ್ದಾರೆ. ಬನ್ನಿ ಈಗ ಮಾತಾಡ್ಸೋಣ.
ತಿಂಡಿ ಇಡ್ಲಿ, ಸಾಂಬಾರು, ಚಟ್ನಿ ಮತ್ತು ವಡೆ ಹಾಗೂ ಸಾ ಕಾಫಿ.
ಮಧ್ಯಾಹ್ನಕ್ಕಿರೋದು ಏನೆಲ್ಲ ವ್ಯವಸ್ಥೆ ಮಾಡಿದ್ರಿ?
ಮಧ್ಯಾಹ್ನಕ್ಕೆ ಒಂದು ಮೂರು ಸಾವಿರ ಐದು ಸಾವಿರ ಜನರಿಗೆ ಅನ್ನದ ಊಟದ ವ್ಯವಸ್ಥೆ, ಹಾಗೆ ಸಾಂಬಾರು, ಪಲ್ಯ, ಪಾಯಸ ಹಾಗೂ ಉಪ್ಪಿನಕಾಯಿ.
ಎಲ್ಲ ಅರ್ಚಕರು ಬೆಳಗ್ಗೆಯಿಂದ ಇದಕ್ಕೋಸ್ಕರ
ಹೌದು, ಬೆಳಿಗ್ಗೆ ಮೂರು ಗಂಟೆಯಿಂದ ನಾವಿಲ್ಲಿ ಕೆಲಸ ಮಾಡ್ತಾಯಿದ್ದೇವೆ. ಹಾಗೆ ಇನ್ನೂ ಆಗಲೇ ಆಗ್ತಾ ಇದೆ.
ಸಾವಿರಾರು ಜನ ನಿರೀಕ್ಷೆ ಮಾಡ್ತಿದ್ರಿ.
ಸ ಹೌದು, ಒಂದು ಐದು ಸಾವಿರ ಜನದ ಮೇಲೆ ನಿರೀಕ್ಷಣೆ ಮಾಡ್ತಾಯಿದ್ದೇವೆ.
Kodagu Dhwani digital media, ಇದು ಕೊಡಗಿನ number one YouTube channel.
Hi hello, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.